ಟಗರು ಶಿವಣ್ಣನ ಸಲಗ ದುನಿಯಾ ವಿಜಯ್ ಅವರ?
ನಾನು ಅಷ್ಟು ಫೋಕಸ್ ಮಾಡಲ್ಲ ಹೀರೋಯಿನ್ಸ್ಗಳಿಗೆ, ಯಾಕಂದ್ರೆ ನನ್ನ ಜೊತೆಗೆ ಅವರು ಆ್ಯಕ್ಟ್ ಮಾಡಿರಲ್ಲ. ಫ್ರ್ಯಾಂಕ್.
ಪ್ರತಿಯೊಬ್ಬರು ಹೇಳ್ತೀನಿ ಬ್ಯಾಡ್ರೋ ಮದುವೆ ಆಗಬೇಡಿ ಅಂತ. ರಾಧಿಕಾ ಪಂಡಿತ್ ಮೇಡಮ್ ಅವರು ವೆರಿ ಡೌನ್ ಟು ಅರ್ತ್. ಅವರು ನಿಮ್ಗೆ ಯಾವತ್ತೂ ಸ್ಟಾರ್ ಅನ್ಸೇ ಇಲ್ಲ, ಅನ್ಸೋದೇ ಇಲ್ಲ.
ವರ್ಸ್ಟ್ ಮೂಮೆಂಟ್ ಅಂದ್ರೆ ನಂಗೆ ಒಂದೊಂದ್ಸಲ ಏನಾಗ್ತೈತೆ ಅಂದ್ರೆ
ನನ್ನ ಹತ್ರ ಯಾವುದು ಟ್ಯಾಟೂ ನಾನು ಹಾಕ್ಸ್ಕೊಂಡಿಲ್ಲ. ಸೊ ಹಾಕ್ಸ್ಕೋಬೇಕಂತ ಒಂದು ಟೈಮ್ ಬಂದರೆ ನಮ್ಮ ತಂದೆ ಹೆಸರು.
ಸಿನಿಮಾ ಮಾಡಿರ್ತೀರ, ಬಟ್ ದುಡ್ಡು ಕೊಡ್ದಲ್ಲೇ ಯಾಮಾರ್ಸಿರೋದು ಇದೆಯಾ? ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ not out ತಂಡ ಇದೆ. ಒಂದು ಫನ್ನಾಗಿ ಅವ್ರಿಗೆ ಕ್ವಶನ್ ಕೇಳೋ ಮೂಲಕ ಇಂಟರ್ವ್ಯೂನ ಶುರು ಮಾಡ್ತೀನಿ. ಸೊ ಮೊದಲನೇದಾಗಿ ಸರ್ ನಿಮ್ಮಿಂದನೇ ಶುರು ಮಾಡ್ತೀನಿ, ಹಿಂಗಿಂದನೇ ಹೋಗ್ತೀನಿ. ಈಗ not out ಅಲ್ವಾ, ಎಷ್ಟು ಹುಡುಗಿರು ನೋಡಿ ನೀವು ಔಟ್ ಆಗಿದ್ದೀರಾ? ಓಕೆ ಮೇಡಮ್, ನೀವು ಎಷ್ಟು ಹುಡುಗರನ್ನ ಔಟ್ ಮಾಡಿದ್ದೀರಾ?
ಔಟ್ ಮಾಡಿದೀನ?
ಚೆನ್ನಾಗಿದೆ, ಚೆನ್ನಾಗಿದೆ.
ಅದ್ ನಮ್ಗೆ ಹೆಂಗ್ ಗೊತ್ತಾಗುತ್ತೆ? ಅವ್ರು ಬಂದು ಹೇಳಿದ್ರೆ ಗೊತ್ತಾಗುತ್ತೆ.
ಅದೇ ಎಷ್ಟು ಜನ ಹೇಳಿದ್ದಾರೆ?
ಹೇಳಿರೋರ ನಂಗೆ ಆಕ್ಚುಲಿ ಎಷ್ಟು ಜನ ಬಂದು ಹೇಳಿಲ್ಲ. ನಾನು ನಡೆಯೋ ಸ್ಟೈಲ್ ಹೆಂಗಿದೆ ಅಂದ್ರೆ ಎಲ್ರು ನಾನು ಹೊಡಿಯಕ್ ಹೋಗ್ತಾ ಇದೀನಿ ಅಂತ ಅನ್ಕೋತಾರೆ.
ಹೌದಾ? ಏನ್ ಹಂಗ ಅನ್ಸಿಲ್ಲಪ್ಪ.
ನಿಮ್ಗೆ ಅನ್ಸಿಲ್ಲ, ಯಾಕಂದ್ರೆ ನಾನು ಕರೆಕ್ಟ್ ಮಾಡ್ಕೊಂಡೆ ಸಿನಿಮಾಗ್ ಬಂದಾಗ. ಇಲ್ಲ ಅಂದ್ರೆ ಹಿಂಗೆ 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 ಕೈಯೆಲ್ಲ ಹಿಂಗೆ
ಆತರ ಓಡಾಡ್ತಿದ್ದು.
ಸೇಮ್ ನಿಮ್ಗೆ
ಇದು ಇದನ್ನ ನಂಬಿಡ್ತಾರೆ ಇವರೆಲ್ಲ.
ಸುದೀಪ್ ಸರ್.
ಸರ್ ನಮ್ದಿಲ್ಲ ಬಿಡಿ ಸರ್. ನಮ್ದು ಸಮಸ್ಯೆ ಏನಂದ್ರೆ ನಾವು ತೀರಾ ಸ್ಕ್ರಾಚ್ ಇಂದ ಬಂದಿದ್ದಲ್ವಾ, ನಾವು ಪೇಂಟ್ ಕೆಲಸ ಮಾಡ್ತಿದ್ದು. ಹಂಗಾಗಿ ನಾವ್ ಹಿಂಗ್ ಬರ್ತಾರೆ ಗಾರ್ಮೆಂಟ್ಸ್ ಹೋಗೋರು ಹಂಗ ಹೋಗ್ಬಿಡೋರು ಸೀಮೆಣ್ಣೆ ವಾಸನೆಗೆ. ಹಂಗಾಗಿ ನಮ್ಮ ಯೌವನ ಎಲ್ಲ ಪೇಂಟ್ ಜೊತೆನೆ ಕಳೆದ್ಬಿಟ್ವಿ. ನಾವು ಸೂಪರ್ ಅನ್ನೋ ಹೊತ್ತಿಗೆ ಮದುವೆ ಆಗ್ಬಿಟ್ಟಿತ್ತು. ಆಮೇಲೆ ಗೊತ್ತಲ್ಲ ಮದುವೆ ಆದ್ರೆ ಬೆಲ್ಟ್ ಹಾಕ್ಬಿಡ್ತಾರೆ ಆಚೆ. ಸೊ ಆ ತರದ್ ಸ್ವಲ್ಪ ಕಷ್ಟ.
ಅಂದರೆ ಬಣ್ಣದ ಜೊತೆ ಇದ್ರಿ, but black and white life.
S, ಖಂಡಿತ ಖಂಡಿತ ಹೌದು. ಆಗ ಕೈಗಂತಿತ್ತು ಬಣ್ಣ ಅಲ್ಲ, ಸೊ ಹಂಗಾಗಿ ಲೈಫ್ ಒಂಥರ ಬ್ಲಾಕ್ ಅಂಡ್ ವೈಟ್ ಇತ್ತು. ಮುಖಕ್ಕೆ ಬಣ್ಣ ಅಂಟದ ಮೇಲೆ ಇದೆ ಲೈಫ್ ಕಲರ್ಫುಲ್ ಆಗಾಯ್ತು. ಅಷ್ಟೇ ಲಾಕ್ ಆಗೋಗ್ಬಿಟ್ಟಿದ್ವಿ ನಾವು.
ಸರ್ ನೀವು?
ನಮ್ದು ಯಾವುದಿಲ್ಲ,
ಹಾಂ
ಇದುವರೆಗೂ ಇಲ್ಲ.
ಸರ್, ಯಾವ ಹೀರೋಯಿನ್ ಲುಕ್ಕಿಗೆ ಔಟ್ ಆಗಿದ್ದೀರಾ ನೀವು?
ಹಂಗೇನಿಲ್ಲ ಸರ್, ನನ್ಗೆ ಆ ತರದೇನು, ನಾವು ಇದೇ ಇಂಡಸ್ಟ್ರಿ ಕೆಲಸ ಮಾಡ್ತಿರೋದ್ರಿಂದ ಅವರು ಅಂದ್ರೆ ಕೆಲವರು ಅವರು ಎಂತ ಏನ್ ಆಕ್ಟರ್ ಇವರು ಅಂತ ಕೆಲವರು ಇಷ್ಟ ಆಗಿದ್ದಾರೆ. ಕೆಲವರು ಈಗ ನಾವು ಪರ್ಸನಲ್ ಆಗಿ ನೋಡ್ತಿರ್ತೀವಿ ಹೀರೋಯಿನ್ಗಳನ್ನ. ಈಗ ಕೆಲವರು ತುಂಬಾ ಆಟಿಟ್ಯೂಡ್ ಅಲ್ಲಿ ಇರ್ತಾರೆ, ಕೆಲವರು ತುಂಬಾ ಸಿಂಪಲ್ ಅನ್ನಿಸ್ತಾರೆ. ಆ ತರ ನನಗೆ ತುಂಬಾ ಸಿಂಪಲ್ ಅಥವಾ ತುಂಬಾ ನಂಗೆ ತುಂಬಾ ಇಷ್ಟವಾದ ಆ ತರದ ಆರ್ಟಿಸ್ಟ್ ಅಂತಂದ್ರೆ ನಾನು ಕೆಲಸ ಮಾಡಿದ್ರಲ್ಲಿ ಅಥವಾ ನಾನು ನೋಡಿದ್ರಲ್ಲಿ ರಾಧಿಕಾ ಪಂಡಿತ್ ಮೇಡಮ್ ಅವರು ವೆರಿ ಡೌನ್ ಟು ಅರ್ತ್. ಅವರು ನಿಮ್ಗೆ ಯಾವತ್ತೂ ಸ್ಟಾರ್ ಅನ್ಸೇ ಇಲ್ಲ, ಅನ್ಸೋದೇ ಇಲ್ಲ. ನಾನು ಕೆಲಸ ಮಾಡಿದ್ದೀನಿ ಅವ್ರ ಜೊತೆ. ಸೊ ಹಾಗಾಗಿ ನನ್ಗೆ ರಾಧಿಕಾ ಪಂಡಿತ್ ಮೇಡಮ್ ಇಷ್ಟ, ಅವರ ಸಿಂಪ್ಲಿಸಿಟಿ ತುಂಬಾ ಇಷ್ಟ.
ಯಾವ ಹೀರೋಯಿನ್ ನೋಡಿ ಔಟ್ ಆಗಿದ್ದೀರಾ?
ಅಲ್ಲ, ಆ ಥರ ಹೇಳಬೇಕು ಅಂದರೆ ನಾನು ಇದು ಆ್ಯಕ್ಚುಲಿ 3 ಫಿಲಮಲ್ಲಿ ನನಗೆ ಒಂದು ಮೇನ್ ಹೀರೋಯಿನ್ ಇತ್ತು. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ. So it's like first movie ಮಾಡಿದ್ದು ನಾನು, ನನ್ನ ಲೀಡ್ ಆಗಿದ್ದು ಖುಷಿ ರವಿ ಮೇಡಮ್, ದಿಯಾ ಅವರು. ಸೊ ನೆಕ್ಸ್ಟ್ ಬಂದು ರಿಷಿಕಾ ರೈ ಅಂತ, ಈಗ ರಚನಾ ಇಂದರ್ ಮ್ಯಾಮ್. ಸೊ 3 ಜನನೂ ನನಗೆ ತುಂಬ ಇಷ್ಟ. ವೆರಿ ಪಂಚುಯಲ್, ವೆರಿ
ಓ, ನಿಮ್ಮ ಹೀರೋಯಿನ್ ಹೆಸರೇ ಹೇಳಿದ್ರಿ ಎಲ್ಲರೂ.
ಅವ್ಳು ಆಮೇಲೆ ಮೆಸೇಜ್ ಮಾಡ್ತಾರೆ ರಾತ್ರಿ, ನನ್ನ ಹೆಸರು ಹೇಳಿಲ್ಲ ಅಲ್ವಾ ನೀನು?
ಹೇಳಿದ್ರಲ್ಲ
ಚೆನ್ನಾಗಿದೆ. ಅದೇ ಅದೇ
ಅದೇ ಅದೇ ಅಲ್ಲ, ಅವ್ರದ್ದು ಹೆಸರೇ ಹೇಳಿದ್ರಿ ಅಂತ ಅಂದೆ.
ರಚನಾ ಅಂತ.
ಆದ್ರೆ ಮೂರ್ ಜನದ ಹೇಳಿದ್ರಲ್ಲ.
ಮೂರು ಜನ ಅದು.
ಹ್ಞೂ, ಅದೇ ಅದೇ ಮೂರು ಹೆಸರು.
ಸೊ ಮೂರು ಜನನೂ ತುಂಬ ಪಂಚುಯಲ್ಲು, ತುಂಬ ಕೋಆಪ್ರೇಟ್ ಮಾಡಿ ಅಷ್ಟೇ ಸಾಥ್ ಕೊಟ್ಟರು.
ಹ್ಞೂ
Because like ಮೂರು ಜನ ಎಕ್ಸ್ಪೀರಿಯನ್ಸ್ಡ್, ನನಗಿಂತ ಸೀನಿಯರ್ಗಳು.
ಹ್ಞೂ
ಸೊ ಈ ಮೂರು ಜನನೂ ತುಂಬ ಇಷ್ಟ ಸರ್.
ಹ್ಞೂ ಮೇಡಮ್, ನಿಮಗೆ ಯಾವ ಹೀರೋ ಲುಕ್ ನೋಡಿ ಔಟ್ ಆಗಿದ್ದೀರಾ, ಬೋಲ್ಡ್ ಆಗಿದ್ದೀರಾ?
ಪ್ರತಿ ಸಿನಿಮಾ ನೋಡಿದಾಗ್ಲೂ ಹೀರೋದು ಲುಕ್ ಬರುತ್ತಲ್ಲ, ಎವ್ರಿ ಟೈಮ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಆದ್ರೆ ಯಾವ ಹೀರೋಗಳು ಸಿಗಲ್ಲ ಬಿಡಿ ಕೈಗೆ.
ಅಲ್ಲ, ಇಷ್ಟ ಆಗಿದ್ದು, ಫುಲ್ ಬೋಲ್ಡ್ ಆಗಿದ್ದು, ಕ್ಲೀನ್ ಬೋಲ್ಡ್ ಥರ.
ನಂಗೆ ಗೂಗ್ಲಿಯಲ್ಲಿ ಯಶ್ ಅವ್ರದ್ದು ತುಂಬಾನೇ ಇಷ್ಟ ಆಯ್ತು.
ಹ್ಞೂ ಹ್ಞೂ ಸರ್, ನಿಮಗೆ ಸಿದ್ದಿ ಸರ್?
ನಾನು ಯಾರ ಜೊತೆ ಕೆಲಸ ಮಾಡಿದ್ದೀನೋ ಅವರೆಲ್ಲ ನನಗೆ ಸುದೀಪ್ ಭಾಯ್ ಹೇಳ್ದಂಗೆ ನಾನು ಅಷ್ಟು ಫೋಕಸ್ ಮಾಡಲ್ಲ ಹೀರೋಯಿನ್ಸ್ಗಳಿಗೆ, ಯಾಕಂದ್ರೆ ನನ್ನ ಜೊತೆಗೆ ಅವರು ಆ್ಯಕ್ಟ್ ಮಾಡಿರಲ್ಲ. ಫ್ರ್ಯಾಂಕ್ ನಾನೇನಂತ ನನ್ನ ಜೊತೆ ಈಗ ಈ ಸಿನಿಮಾದಲ್ಲಾದ್ರೂ ನನಗೆ ಹೀರೋಯಿನ್ ಟಚ್ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿರಲ್ಲ, ಬಟ್ ನಾನು ರೆಸ್ಪೆಕ್ಟ್ ಮಾಡ್ತೀನಿ.
ಅವಾರ್ಡಾ ಅಥವಾ ಬಾಕ್ಸ್ ಆಫೀಸ್ ಕಲೆಕ್ಷನಾ?
ಸರ್ ನನಗೆ ಸರ್ ಹೀಗೆ ನಾನು ಫ್ರ್ಯಾಂಕ್ಲಿ ಸ್ಪೀಕಿಂಗು ಇದು ನಮ್ಮ ಬ್ಯಾನರ್ ಆದ್ರಿಂದ I am seeing for box office collection only.
ಹ್ಞೂ ಹ್ಞೂ
Award ಬರೋ ಕಾಲದಲ್ಲಿ ಬಂದೇ ಬರುತ್ತೆ ಸರ್. ಈಗ ಎಷ್ಟೊಂದು ಜನಕ್ಕೆ ನಾವು ದೊಡ್ಡ ದೊಡ್ಡವ್ರಿಗೆ ಹೇಳಬೇಕು ಅಂದರೆ ನೋಡಿ, ಅಕ್ಷಯ್ ಕುಮಾರ್ ಅಂತ ಆ್ಯಕ್ಟರು ಎಂಥ ಸೂಪರ್ ಸ್ಟಾರು, ಅವ್ರಿಗೆ ಒಂದು ಅವಾರ್ಡ್ ಬಂದಿಲ್ಲ.
ಹ್ಞೂ
ಏನು ಸರ್, ಕರೆಕ್ಟ್ ಅಲ್ವಾ? ಸೊ ಆ ಥರದ ನನ್ನ ಅವಾರ್ಡ್ ಮೇಲೆ ನನಗೆ I C ಅದು ಬರೋ ಟೈಮಿಗೆ ಬಂದೇ ಬರುತ್ತೆ ಸರ್.
ಹ್ಞೂ ಹ್ಞೂ
ಈಗ ನಾವು ಅದಕ್ಕೆ ಅಂತ ನಾವು ಕಾಯ್ಕೊಂಡು ಕೂತಂದ್ರೆ ಅದು ಬೇರೆದು. ಇನ್ನೊಂದು ಕೆಲವು ಅವಾರ್ಡ್ ಇರುತ್ತೆ. So for example state awards, national award ಅಂಥ ಮೂವೀಸ್ಗಳೇ ಬೇರೆ. ಸೊ ಅಂಥ ಮೂವಿ ಮಾಡಿದಾಗ will definitely focus on like award making only.
Siddi sir, ನಿಮಗೆ ಯಾವುದು ಅವಾರ್ಡಾ ಅಥವಾ ಬಾಕ್ಸ್ ಆಫೀಸಾ?
ಅದೇ ನನಗೆ ಹೀರೋ ಸಾಹೇಬ್ರು ಹೇಳ್ದಂಗೆ ಬಾಕ್ಸ್ ಆಫೀಸ್ ಮ್ಯಾಟ್ರ್ ಆಗುತ್ತೆ.
ಹ್ಞೂ
ಯಾಕಂದ್ರೆ ನಮ್ಮನ್ನ ನಂಬಿಟ್ಟು ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ. ಸೊ ಹಾಗಾಗ್ಬಿಟ್ಟು ನಾವು ಅಬ್ವಿಯಸ್ಲಿ ನಾವು ಕಮರ್ಷಿಯಲಿನೇ, ಯಾಕಂದ್ರೆ ಈ ಸಿನಿಮಾ ಅನ್ನೋದು ಬಿಸ್ನೆಸ್ ರಂಗನೇ ಆಗಿದ್ರಿಂದ ಖಂಡಿತವಾಗ್ಲೂ ಬಾಕ್ಸ್ ಆಫೀಸು.
ಹ್ಞೂ ಹ್ಞೂ ಹ್ಞೂ
ಅವಾರ್ಡ್ ಅನ್ನೋದು ತುಂಬಾ ಮುಖ್ಯನೇ, ಬಟ್ ಅದಕ್ಕೆ ಅಂತ ಒಂದು ಜಾನರ್ ಇದೆ, ಅವಾರ್ಡ್ ಸಿನಿಮಾಗಳಿಗೆ ಅಂತ ಒಂದು ಜಾನರ್ ಇದೆ.
ಹ್ಞೂ ಹ್ಞೂ
ಹಂಗಂತ ಇದಕ್ಕೆ ಕಮರ್ಷಿಯಲ್ ಸಿನಿಮಾಗಳಿಗೆ ಅವಾರ್ಡ್ ಬರಬಾರ್ದು ಅಂತ ಏನಿಲ್ಲ, ಖಂಡಿತವಾಗ್ಲೂ ಅದಕ್ಕೂ ಬರುತ್ತೆ, ಬಟ್ ಬಾಕ್ಸ್ ಆಫೀಸ್.
ಹ್ಞೂ ಮೇಡಮ್, ನಿಮಗೆ OTTನ ಅಥವಾ ಥಿಯೇಟರಾ?
ಥಿಯೇಟರ್ ಸರ್, ಥಿಯೇಟರ್ ಫೀಲಿಂಗೇ ಡಿಫ್ರೆಂಟ್. OTT ಇಲ್ಲ, OTT ಎಲ್ಲ ಫೀಲಿಂಗ್ ಬರೋದೇ ಇಲ್ಲ. OTT ಬಂದ್ಬಿಟ್ಟು ಎಲ್ಲಿ ಎಲ್ಲ ಡೀಸೆಂಟ್ ಫ್ಯಾಮಿಲೀಸ್ ಬಂದು ಕೂತ್ಕೊಂಡು ನೋಡುವಂತ, ಬಟ್ ಥಿಯೇಟರ್ ಫೀಲಿಂಗ್ ಪ್ಲಸ್ ಎಲ್ರ ಜೊತೆ ನೋಡಿದಾಗ ಎಲ್ರ ಮೈಂಡ್ ಸೆಟ್ ಸೇಮ್ ಇರುತ್ತೆ. ಸೊ ಅವಾಗ ಸಿನಿಮಾ ನೋಡೋ ಫೀಲಿಂಗೇ ಡಿಫ್ರೆಂಟ್. ಅದು ಥಿಯೇಟರ್ಸ್ಗೆ ಮತ್ತೆ ಜನ ಬರಬೇಕು, ಮಲ್ಟಿಪ್ಲೆಕ್ಸಸ್ಗಿಂತ ಜಾಸ್ತಿ ಥಿಯೇಟರ್ಸ್ ಮೇನ್ಲಿ.
ಸುಧಿ ಸರ್, ಟಗರು ಶಿವಣ್ಣನ ಸಲಗ ದುನಿಯಾ ವಿಜಯ್ ಅವರ?
ಸರ್ ಇಬ್ರು ಇಂಪಾರ್ಟೆಂಟ್ ಸರ್.
ಎರಡು ಕಣ್ಣು.
ನಿಮ್ಗೆ ಟಗರು ಇಂಪಾರ್ಟೆಂಟ್, ಸಲಗ ಇಂಪಾರ್ಟೆಂಟ್ ಅಂದ್ರೆ ಎಲ್ಲ ಎರಡು ಎರಡು important sir. SLC exam important, second PUC exam important. SLC pass ಆಗಿಲ್ಲ ಅಂದ್ರೆ ಸೆಕೆಂಡ್ PUC ಇಲ್ಲ, ಸೆಕೆಂಡ್ PUC pass ಆಗಿಲ್ಲ ಅಂದ್ರೆ ಮುಂದೆ ಫ್ಯೂಚರ್ ಇಲ್ಲ. ಎರಡು ಇಂಪಾರ್ಟೆಂಟ್, ಇಬ್ರು ಇಂಪಾರ್ಟೆಂಟ್.
ಹಿಂಗ ಬೈಕ್ ರೈಡಿಂಗಾ?
ಬೈಕ್ ನಂಗೆ ಬರಲ್ಲ, ಸೊ ಕಾರೇ.
ಸರ್ ನಿಮಗೆ?
ನನಗೆ ಸ್ಪೀಡ್ ತುಂಬ ಭಯ ಸರ್, ತುಂಬ ಭಯ, ಅದು ಫೋಬಿಯಾ ನನಗೆ.
ಹೌದಾ? ಓಕೆ. ಹ್ಞೂ ಹ್ಞೂ
ಸೊ ಇನ್ನೂ ಬೇಕಾದ್ರೆ ಎಂಜಾಯ್ ಮಾಡಿ ಅದು ಇದು ಮಾಡ್ಕೊಂಡು ಹೋಗ್ಬಿಡೋಣ ಅವೆಲ್ಲ ನನ್ನ ಪ್ರಕಾರ ಹೇಳ್ತೆ, ಬೇರೆಯವ್ರಿಗೆ ಹಂಗಲ್ಲ. ನಂಗೆ ಸ್ಪೀಡ್ ಭಯ.
ಹ್ಞೂ ಹ್ಞೂ
ಸೊ ಕಾರು ಅಷ್ಟೇ ಕೂಡ, ನನ್ನ ಕಾರ್ ಓಡಿಸೋದು ಸ್ಪೀಡ್ ತುಂಬ ಕಮ್ಮಿ. ಸೊ ನಂಗೆ safety important.
ಹ್ಞೂ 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 Sudhi sir, ನಿಮ್ಗೆ ಆಲ್ರೆಡಿ ಮದುವೆ ಆಗಿದೆ, but still love marriage arrange marriage ಅಂದರೆ?
So go with car.
ನಂದು love cum no marriage sir.
ನ್ಯೂಸಲ್ಲಿ ಬಂದು ಮದುವೆ ಆಗಿದ್ರು ಅದಕ್ಕೆ.
Love cum no marriage ನಂದು. ಅಂದ್ರೆ ನಾವು ಲವ್ ಮಾಡ್ದೋ, ಸಮಾಜ ನೋವು ಮಾಡ್ತು ಹಂಗೆ.
ನಿಮ್ಮದು ಅಂತಲ್ಲ, ಈ ಕಾಮನ್ ಆಗಿ ನೀವು ಯಾವುದೋ ಯಂಗ್ ಕಪಲ್ಲು ಅಥವಾ ಯಾರು ಆಗಿರ್ಬೋದು, ನೀವು ಹೆಚ್ಚು ನಿಮ್ಗೆ ಯಾವುದು ಅಂದರೆ ಬೆಸ್ಟ್ ಅಂತ ಅನಿಸುತ್ತೆ ಅಂತ?
ನಾನು ಯಂಗ್ ಕಪಲ್ ಎಲ್ಲಾರ್ಗು ದಿನ ಪ್ರತಿದಿನ ದಿನಕ್ಕೆ 25 ಜನ ಕೇಳೋದು ಮದುವೆನೇ ಆಗ್ಬೇಡಿ ಅಂತ.
ಯಾಕೆ ಹಂಗೆ
ಸಿನಿಮಾಲಿರೋರ್ಗಂತೂ ಪ್ರತಿಯೊಬ್ಬರು ಹೇಳ್ತೀನಿ ಬ್ಯಾಡ್ರೋ ಮದುವೆ ಆಗ್ಬೇಡಿ ಅಂತ. ಕಷ್ಟ ಸರ್, ನಮ್ಮ ಕೆಲಸ ಮಾಡೋ ಅಂತವ್ರಿಗೆ ಮದುವೆ ತುಂಬಾ ಕಷ್ಟ, ಅವ್ರಿಗೆ ಅರ್ಥ ಆಗಲ್ಲ ನಮ್ದು. ಸೊ ಅದು ಕಷ್ಟ ಆಗುತ್ತೆ.
ಸರ್? ನಿಮಗೆ love marriage or arrange marriage ಯಾವುದು?
ನನಗೆ ಅರೇಂಜ್ ಮ್ಯಾರೇಜೇ ಒಳ್ಳೇದು ಅಂತ ಅನಿಸುತ್ತೆ. ಬಟ್ ಅದೇ ಗೊತ್ತಿಲ್ಲ, ನಂದಿನ್ನೂ ಮದುವೆ ಆಗಿಲ್ಲ. But arrange marriage is the best ಅನ್ಕೋತೀನಿ. ಯಾಕಂದ್ರೆ ಎಲ್ಲ ಪರಿವಾರದಲ್ಲೂ ಕೂತು ಡಿಸೈಡ್ ಮಾಡಿದ್ರಿಂದ. ಸೊ ಏನಾದರೂ ತಪ್ಪಾದ್ರೆ ಅವರೇ ಎದೆ ಮೇಲೆ ಹಾಕ್ಬೋದು. ಲವ್ ಮ್ಯಾರೇಜ್ ಆದ್ರೆ ಸ್ವಲ್ಪ ಕಷ್ಟ ಏನ್ರಿ?
ಆಗಪ್ಪ.
ಹಾಗಾಗಿದ್ದು ಅರೇಂಜ್ ಮ್ಯಾರೇಜ್ ಬೆಸ್ಟ್.
ಮೇಡಮ್, ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷದಲ್ಲಿ ಆಗಿರೋ ಒಂದು ಒಳ್ಳೆ ಅನುಭವ ಯಾವುದು, ಒಂದು ಕೆಟ್ಟ ಅನುಭವ ಯಾವುದು?
I think Love Mocktail shoot ಮಾಡ್ತಾ ಇದ್ದಾಗ, ಅಂದ್ರೆ ಇಂಡಸ್ಟ್ರಿಯಲ್ಲಿ ಅಂದ್ರೆ obviously Love Mocktail shooting time consider ಮಾಡ್ಬೋದಲ್ಲ. ಸೊ ನಂಗೆ ಶೂಟಿಂಗ್ ಮಾಡ್ತಾ ಇದ್ರೋ ತರ ಅನ್ಸೇ ಇಲ್ಲ. ನಾನು ಅವಾಗ ಜಾಸ್ತಿ ಲೈಟಿಂಗ್ ಇದ್ದಿಲ್ಲ, ಜಾಸ್ತಿ ಇದು ಜನ ಫಾಲೋ. ನಂದು ಆಕ್ಚುಲಿ ತುಂಬಾ ದೊಡ್ಡ ದೊಡ್ಡ ಲೈನ್ಸ್ ಇವೆ ಲವ್ ಮಾಕ್ಟೇಲ್ ಅಲ್ಲಿ ಡೈಲಾಗ್ಸ್, ಆದ್ರೂ ನಂಗೆ ಅಷ್ಟು ಪ್ರೆಷರ್ ಅಂತ ಅನ್ಸಿಲ್ಲ. So I think the best, ತುಂಬಾ ಕಂಫರ್ಟಬಲ್ ಅಂತ ಅನ್ಸಿರೋದು ಆ ಟೈಮಲ್ಲಿ. ಅಂಡ್ ಕಪಲ್ ಆಫ್ ಮೂವೀಸ್ ಇವೆ, ಒಂದಷ್ಟು ಸಿನಿಮಾ, ಹರಿಕತೆ ಎಲ್ಲ ಗಿರಿಕತೆಯಲ್ಲಿ ಕೂಡ ಟೀಮ್ ಬಂದ್ಬಿಟ್ಟು ತುಂಬಾ ಯಂಗ್ ಟೀಮ್ ಅಲ್ಲಿ. ಸೊ ನಾವು ಏನೇ ಮಾಡಿದ್ರು ತುಂಬಾ ಖುಷಿ ಖುಷಿಯಾಗಿ ತುಂಬಾ ಇದು ಕಾಮ್ ಆಗಿರ್ತಾ ಇತ್ತು. ಸೊ I think ಈ ಸಿನಿಮಾಗಳೆಲ್ಲ ನೋಡ್ತಾ ಇದ್ರೆ ನಂಗೆ ಪೀಸ್ ಆಫ್ ಮೈಂಡ್ ಕೊಡ್ತಾ ಇತ್ತು. ಸೊ ಬೆಸ್ಟ್ ಮೂಮೆಂಟ್ಸ್ ಅಂದ್ರೆ ಇಲ್ಲ ನಾನು ಸಿನಿಮಾಗಳು ಮಾಡ್ಲೇಬೇಕು ಅಂತ ಕನ್ಫರ್ಮೇಶನ್ ಕೊಟ್ಟಿರೋದೇ ಈ ಫಸ್ಟ್ ಫ್ಯೂ ಮೂವೀಸ್ ನಂಗೆ. ವರ್ಸ್ಟ್ ಮೂಮೆಂಟ್ ಅಂದ್ರೆ ನಂಗೆ ಒಂದೊಂದ್ಸಲ ಏನಾಗ್ತೈತೆ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ. ಸೊ ಒಂದ್ ಸೀನ್ ಇತ್ತು, ಫಸ್ಟ್ ಡೇ ಫಸ್ಟ್ ಇದು ಶಾಟ್ ತಗೊಂತಾ ಇದ್ದಿರೋದು, ಅದ್ರಲ್ಲಿ ಎಲ್ಲಾ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದಾರೆ, ನಂಗೆ ಭಯ ಆಗಿದೆ. ಅಂಡ್ ಇದಕ್ಕಿಂತ ಮುಂಚೆ ನಾನು ಅಷ್ಟೊಂದು ಮೇಕಪ್ ಎಲ್ಲ ಮಾಡ್ಕೊಂಡಿದ್ದಿಲ್ಲ. ಸೊ ಇದ್ರ ಫುಲ್ ಮೇಕಪ್, ಫುಲ್ ಕೂದಲೆಲ್ಲ ಏನೇನೋ ಗುಂಗುರೆಲ್ಲ ಮಾಡಿದ್ದಾರೆ, ಸ್ಪ್ರೇ ಹಾಕಿದ್ದಾರೆ, ಹಿಂಗೆ ಇದೀನಿ ಒಂದು ನಿಜ ಗೊಂಬೆ ತರ, ಮುಖ ಬಾಯಿ ತೆಗಿಯಕ್ ಆಗ್ತಾ ಇಲ್ಲ, ಕೂದಲೆಲ್ಲ ಹಿಂಗೆ ಗಟ್ಟಿ ನಿಂತ್ಕೊಂಡ್ಬಿಟ್ಟಿದೆ. ತುಂಬಾ ಕಷ್ಟ ಆಗ್ತಾ ಇತ್ತು ನಾನು ಹೆಂಗೆ ಡೈಲಾಗ್ ಹೇಳೋದು ಅಂತ. ಅವತ್ತಿನ ದಿವಸ ನಾನು ತುಂಬಾ ಕಷ್ಟಪಟ್ಟೆ. ಆದ್ರೆ ಕೋ ಆರ್ಟಿಸ್ಟ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿ, ಅಷ್ಟು ಸೀನಿಯರ್ ಆರ್ಟಿಸ್ಟ್ ಆಗಿದ್ರು ತುಂಬಾ ಚೆನ್ನಾಗಿ ನೋಡ್ಕೊಂಡು, ಇಲ್ಲ ಪರವಾಗಿಲ್ಲ ಆಗುತ್ತೆ ಈ ತರ ಅಂತೆಲ್ಲ ಹೇಳೋದು. I think that was one moment ನನ್ನ ತಲೆಯಲ್ಲಿ ಅನ್ಕೊಂಡಿರೋದು ಏನಂದ್ರೆ, ಅಯ್ಯೋ ನಾನು ನಿಜವಾಗ್ಲೂ ಸಿನಿಮಾ ಮಾಡಕ್ ಆಗುತ್ತಾ ನನ್ನ ಕೈಯಲ್ಲಿ ಅಂತ ಆ fraction of second I thought about it. So that was a very bad feeling. ಆ ಥರ ಬರಬಾರ್ದು ಅಂತ ಅನ್ಸುತ್ತೆ.
ಸರ್, ನೀವು ಯಾವ್ದಾರು ಹೆಸರನ್ನ ಟ್ಯಾಟೋ ಹಾಕಿಸ್ಕೊಂಡಿದ್ದೀರಾ ಅಥವಾ ಯಾವ್ದಾದ್ರು ನಿಮ್ಗೆ ಹಾಕಿಸ್ಕೊಬೇಕು ಅಂತ ಇದೆಯಾ? ಯಾವ ಹೆಸರು ಏನು?
ಸರ್, ಇನ್ನೂ ನಾನು ಟ್ಯಾಟು ಹಾಕ್ಸಿಲ್ಲ ಸರ್.
ಹ್ಞೂ
ಸೊ ಹಾಕ್ಸ್ಕೋಬೇಕು ಅಂತ ಇದ್ದರೆ ಅದು ನನ್ನ ತಂದೆ ಹೆಸರೇ ನನಗೆ ತುಂಬ ಇಷ್ಟ.
ಹ್ಞೂ
ಸೊ ಇನ್ನೂ ನಾನು ಟ್ಯಾಟು I don't, ನನ್ನ ಹತ್ರ ಯಾವುದು ಟ್ಯಾಟು ನಾನು ಹಾಕ್ಸ್ಕೊಂಡಿಲ್ಲ. ಸೊ ಹಾಕ್ಸ್ಕೋಬೇಕಂತ ಒಂದು ಟೈಮ್ ಬಂದರೆ ನಮ್ಮ ತಂದೆ ಹೆಸರು.
ಹ್ಞೂ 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 ಸುಧಿ ಸರ್, ಇಷ್ಟು ವರ್ಷದಲ್ಲಿ ದುಡ್ಡಿಲ್ಲದೆ ಅಂದರೆ ಸಿನಿಮಾ ಮಾಡಿರ್ತೀರ, ಬಟ್ ದುಡ್ಡು ಕೊಡ್ದಲ್ಲೇ ಯಾಮಾರಿಸಿರೋದು ಇದೆಯಾ ಯಾವ್ದಾದ್ರು?
ನಿನ್ನೆ ರಾತ್ರಿ ತನಕ ಇದೆ.
ಈಗಲೂ ಇದೆ ಸ್ಟಿಲ್.
ಇದು ಡಿಫಾಲ್ಟ್, ಅದು ಎಲ್ಲ ಕೆಲಸದಲ್ಲೂ ಇದೆ. ಈಗ ಯಾಕೆ ನಿಮ್ ಕೆಲಸದಲ್ಲಿ ಇರಲ್ವಾ? ನಿನ್ನೆ ರಾತ್ರಿ ಅದು ಇವ್ರು ಹೇಳದಂಗೆ ನಿನ್ನೆ ರಾತ್ರಿ ತನಕನೂ ಇದೆ ಇದೆ.
ಸರ್, ಯಾವ್ದಾದ್ರು ಸಿನಿಮಾ ನೋಡಿ ಈಗ ಮಾಡಿರ್ತಾರೆ ಒಬ್ಬ ಆರ್ಟಿಸ್ಟು, ಆ ಪಾತ್ರ ನನಗೆ ಸಿಗಬೇಕಾಗಿತ್ತು, ಆ ಕ್ಯಾರೆಕ್ಟರ್ ನನಗೆ ಸಿಗಬೇಕಾಗಿತ್ತು ಅಂತ ಆಸೆ ಪಟ್ಟಿದ್ದೀಯಾ ಸರ್ ನೀವು?
ಖಂಡಿತ. ಪ್ರತಿಯೊಂದು ಸಿನಿಮಾ ನೋಡಿದಾಗ್ಲೂ ಒಂದು ಕ್ಯಾರೆಕ್ಟರ್ ನೋಡಿದಾಗ ಅನ್ಸುತ್ತೆ ನನಗೆ, ಸರ್ ಈ ಥರದ್ದೊಂದು ಕ್ಯಾರೆಕ್ಟರ್ ನಾವು ಮಾಡಬೇಕು ಅಂತ. ಯಾಕಂದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಕನ್ನಡದಲ್ಲಿ ಬಂದಿದೆ, ಒಳ್ಳೊಳ್ಳೆ ಸಿನಿಮಾಗಳು ಬ್ಲಾಕ್ ಬಾಸ್ಟರ್ ಆಗಿದೆ, ಆಗ ಯಾವಾಗಲೂ ಅನ್ಸುತ್ತೆ.
ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿ ಯಾವುದಿಲ್ಲ ಆ ಥರ?
ಪರ್ಟಿಕ್ಯುಲರ್ ಅಂತ ಯಾವುದಿಲ್ಲ. ನಾನು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನೋಡ್ತೀನಿ, ನಮ್ಮ ಕನ್ನಡ ಸಿನಿಮಾಗಳನ್ನು ನೋಡ್ತೀನಿ, ಯಾವ ಸಿನಿಮಾ ನೋಡಿದಾಗ ನಂಗೆ ಅನ್ಸುತ್ತೆ.
ಹ್ಞೂ ಹ್ಞೂ
ಸೊ ಈ ಥರದ, ಯಾಕಂದ್ರೆ ಕಲಾವಿದರು ನಾವು ಥಿಯೇಟರ್ ಬ್ಯಾಕ್ಗ್ರೌಂಡ್ ಆಗಿದ್ದಕ್ಕೆ ನಮಗೆ ಎಲ್ಲಾ ಥರದ ಕ್ಯಾರೆಕ್ಟರ್ಗಳನ್ನು ಮಾಡೋ ಅಭ್ಯಾಸ ಇರೋದ್ರಿಂದ, ಸೊ ನನಗೆ ಕೊಟ್ಟಿದ್ರೆ ನಾನು ಮಾಡ್ತಿದ್ದೆ, ಮಾಡಬೇಕಿತ್ತು ಅಂತ ಒಂದು ಆಸೆ ಇದೆ.
ಹ್ಞೂ ಹ್ಞೂ ಮೇಡಮ್, ಲೈಫಲ್ಲಿ ನಿಮ್ಗೆ ಸಿಕ್ಕಿರೋ ಬೆಸ್ಟ್ ಅಡ್ವೈಸ್ ಅಂದರೆ ಯಾವುದು, ಯಾರ ಕಡೆಯಿಂದ?
ಗಣೇಶ್ ಸರ್ ಹೇಳ್ತಾ ಇದ್ರು, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ತ್ರಿಬಲ್ ರೈಡಿಂಗ್ ಟೈಮಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾ ಇರೋದು, ಇಲ್ಲ ನೀವು ಆಕ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಡೈಲಾಗ್ಸ್ ಬಗ್ಗೆ ಚಿಂತನೆ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ ಮತ್ತೆ ಆಕ್ಟ್ ಮಾಡಿ. You don't have to do exactly. ಯಾಕಂದ್ರೆ ಒಂದೊಂದ್ಸಲ ಏನಾಗುತ್ತಂದ್ರೆ the directors want you to tell ಅಕ್ಷರ ಅಕ್ಷರ ಎಲ್ಲ ಸೇಮ್ ಡಿಟ್ಟೋ ಇರ್ಬೇಕು ಅಂತ. ಅವರು ಕೇರ್ ಮಾಡಬೇಡಿ, ನೀವು ಅರ್ಥ ಮಾಡ್ಕೊಂಡು ಅದನ್ನೇ ಕರೆಕ್ಟ್ ಆಗಿ ನಿಮ್ಗೆ ಹೆಂಗ್ ಬರುತ್ತೆ, ನಿಮ್ಗೆ ಫ್ಲೋ ಹೇಗ್ ಬರುತ್ತೆ ಹಂಗೆ ಹೇಳಿ. That is what is acting mainly ಅಂತ ಹೇಳಿದ್ರು. So I think that was a very good advice.
Sudhi sir, night ಎಣ್ಣೆ ಪಾರ್ಟಿಗೆ ಬೆಸ್ಟು ನಿಮ್ಮ ಜೊತೆಗೆ ಯಾರು ಬರೋದು, ಇಂಡಸ್ಟ್ರಿಯವರು ಅಂದರೆ ಯಾರು?
ಇಲ್ಲ ಸರ್, ನಾನು ಇಂಡಸ್ಟ್ರಿ ಜೊತೆ ಯಾರ ಜೊತೆನೂ ಕುಡಿಯೋದೇ ಇಲ್ಲ.
ನಿಜನಾ?
ಹಾ, 100%. ನಾನು ಗುಡ್ ಬಾಯ್, ನಂದು ಬ್ಯಾಡ್ ಬಾಯ್, ನನ್ ಬಾಯ್ ಬ್ಯಾಡ್ ಬಾಯ್, ನಾನು ಆಕ್ಚುಲಿ ಗುಡ್ ಬಾಯ್. ನಾನು ಯಾರು ಇಂಡಸ್ಟ್ರಿ ಜೊತೆ ಕುಡಿಯೋದಿಲ್ಲ ಸರ್. ನನ್ನ ಒಂದು 30 ವರ್ಷದಿಂದ ನನ್ನ ಎಲ್ಲಾ ಕೆಟ್ಟ ದಿನಗಳು, ಕೆಟ್ಟ ಕಷ್ಟಗಳು ಅನುಭವಿಸಿದ ನನ್ನ ಸ್ನೇಹಿತರು 4 ಜನ ಇದೀವಿ, ದಿನ ಅವ್ರ ಜೊತೆನೆ ಕುಡಿಯೋದು ನಾನು.
ಅಂದ್ರೆ ರಾತ್ರಿ
ಯಾ, ಅದ್ ರಾತ್ರಿ ಅಂತ ನನ್ಗೆ ಯಾವ ಫ್ರೀ ಅನ್ಸುತ್ತೆ. ಅಯ್ಯೋ, ನಾನು ನೈಟ್ ಶೂಟಿಂಗ್ ಹೋದಾಗ ನಾನು ಬೆಳಗ್ಗೆ ಕುಡಿತೀನಿ, ಬೆಳಗ್ಗೆ ಶೂಟಿಂಗ್ ಇದ್ರೆ ನೈಟ್ ಕುಡಿತೀನಿ.
ಇವಾಗ
ನಿಮ್ಮ ಲೈಫನ್ನು ಒಂದು ಹ್ಯಾಶ್ ಟ್ಯಾಗ್ ಮೂಲಕ ಹೇಳಬೇಕು ಅಂತಂದರೆ ಏನು ಹೇಳ್ತೀರಾ?
Yeah, I prefer like hashtag living the dreams.
ಹ್ಞೂ ಹ್ಞೂ sir, ನಿಮಗೆ ಸಿದ್ದಿ ಸರ್ಗೆ ನೈಟ್ ಎಷ್ಟೊತ್ತಾದರೂ ನಿಮಗೆ ಫೋನ್ ಮಾಡೋ ಇಂಡಸ್ಟ್ರಿ ಫ್ರೆಂಡ್ ಅಂದರೆ ಯಾರು? 3 ಗಂಟೆ, 4 ಗಂಟೆ, 2 ಗಂಟೆ ಆ ಥರ.
ನೈಟ್ ಫೋನ್ ಮಾಡೋಣ, ನೈಟ್ ಯಾರು ಇಲ್ಲ ಆ ಥರದ್ದೇನು. ನಾನು ಆ ಥರ ಅಲ್ಲ, ಒಳ್ಳೆ ಲೆವೆಲ್ಗೆ ಫ್ರೆಂಡ್ ಇದ್ದಾರೆ, ಬಟ್ ಆ ಲೆವೆಲ್ ನಾಯ್ಕೊಳ್ಳಿಲ್ಲ.
ಅಂದರೆ ಆ ಲೆವೆಲಿಗೆ ಫ್ರೆಂಡ್ ಒಂದು ಇಂಡಸ್ಟ್ರಿ.
ಯಾಕಂದ್ರೆ ನೈಟ್ ನಾ ಮಲಗಿರ್ತೀನಿ.
ಹೌದು, ಕರೆಕ್ಟ್,
ಸೊ ಹಂಗಾಗ್ಬಿಟ್ಟು ಅದು ಫೋನ್ ಬರುತ್ತೆ ಅಂದ್ರೆ ಕುಡಿದ್ಬಿಟ್ಟೆ ಬರುತ್ತೆ ಅಂತ ಅರ್ಥ. ನಾರ್ಮಲ್ ಆಗಂತೂ ಬರಲ್ಲ, 3 ಗಂಟೆ 4 ಗಂಟೆಗೆ ಬರುತ್ತೆ ಅಂತೆ.
ಸರ್, ಯಾರಿಗಾದರೂ ಎಣ್ಣೆ ಹೊಡೆದು ಕಾಟ ಕೊಟ್ಟಿದ್ದೀರಾ ಫೋನ್ ಮಾಡಿ ನೈಟ್ ಹೊತ್ತು?
ಅದೇ ಹೇಳಿದ ಸರ್, ಅದಕ್ಕೆ ನಾನು ಬೇರೆ ಜೊತೆ ಕುಡಿಯೋದೇ ಇಲ್ಲ ಅಂತ.
ನೀವು ಮೇಡಮ್ ರಿವ್ಯೂಗಳನ್ನು ಸೀರಿಯಸ್ ಆಗಿ ತೊಗೊತೀರಾ? ಸಿನಿಮಾ ರಿವ್ಯೂಗಳನ್ನೆಲ್ಲ ಓದ್ತೀರಾ? ನಿಮ್ಮ ಸಿನಿಮಾಗೆ ಬಂದಿರೋದೆಲ್ಲ ಸೀರಿಯಸ್ ಆಗಿ ತೊಗೊತೀರಾ?
ಡೆಫಿನೆಟ್ಲಿ.
ಯಾವುದಾದ್ರೂ ಲೈನು ಅಥವಾ ನಿಮ್ಮ ಬಗ್ಗೆ ಯಾವ್ದು ಬರ್ದಿರೋದು ಯಾವ್ದು ಇಷ್ಟ ಆಗಿದೆ, ತುಂಬ ಇಷ್ಟ ಆಗಿದೆ?
ನಂಗೆ ಲವ್ 360 ಸಿನಿಮಾ ಟೈಮಲ್ಲಿ ನಂಗೆ ರಿವ್ಯೂಸ್ ಬರ್ತಾ ಇತ್ತು, ತುಂಬಾ ತುಂಬಾ ಒಳ್ಳೆ ರಿವ್ಯೂಸ್ ಬಂತು, which I was very happy for. So at the same time ಎಲ್ಲ ಪಾಸಿಟಿವ್ ಅಂಡ್ ನೆಗೆಟಿವ್ ಇದ್ದೇ ಇರುತ್ತೆ, ಬಟ್ ಲವ್ 360 ಟೈಮಲ್ಲಿ ನಂಗೆ ಜಾಸ್ತಿ ಪಾಸಿಟಿವ್ ಬಂದಿರೋದಂದ್ರೆ ಆ ಟೈಮಲ್ಲಿ. ಅಂಡ್ ತುಂಬಾ ಖುಷಿ ಕೊಟ್ಟಿರೋದಂದ್ರೆ ಒಬ್ಬ ಹೇಳ್ತಾ ಇದ್ದ ಇದು ಟಿವಿಯಲ್ಲಿ, ಬಟ್ I don't clear ಆಗಿ ಗೊತ್ತಾಗ್ತಾ ಇಲ್ಲ. ಹೀರೋಯಿನ್ ಮಾತ್ರ ಸರ್ ಏನ್ ಸರ್ ಅದು ಅದು ಇದು ಅಂತೆಲ್ಲ. <laughs> ಸೊ ಇದು was a nice review, ಚೆನ್ನಾಗಿ.
Not out cinema ಯಾವತ್ತು?
ಜುಲೈ 19, ಜುಲೈ 19, ಜುಲೈ 19.
Not out cinema ಯಾವತ್ತು? Not out cinema ಯಾವತ್ತು?
9.